ಸಕಲ ಸದ್ಭಕ್ತರಿಗೆ ಶರಣು ಶರಣಾರ್ಥಿ. ಈ ಜಗತ್ತಿನಲ್ಲಿ ಧರ್ಮ, ಸಂಸ್ಕೃತಿ, ನಾಗರಿಕತೆಗೆ ಪ್ರಾಚೀನ ಕಾಲದಿಂದಲೂ ಭರತ ಭೂಮಿ ತನ್ನದೇ ಆದ ಸಂಪ್ರದಾಯವನ್ನು ಅಳವಡಿಸಿಕೊಂಡು ಬಂದಿದೆ. ಅದರಂತೆ ಕರ್ನಾಟಕ ಧರ್ಮದ ಕೇಂದ್ರ ಬಿಂದುವಾಗಿದ್ದು ಕಾಲಕಾಲಕ್ಕೆ ಅನೇಕ ಅನುಭವಿ ಸಾಧು ಸಂತರು ಜನ್ಮವೆತ್ತಿ ತಮ್ಮ ತತ್ವಾದರ್ಶಗಳಿಂದ ಮಾನವ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿದ್ದಾರೆ. ಅಂತ ಸಂತ ಮಹಾಂತರಲ್ಲಿ ಧರ್ಮದ ಬೆಳಕು ನೀಡಿ ಜ್ಞಾನದ ದೀವಿಗೆಯನ್ನು ಹಚ್ಚಿದವರು ನಮ್ಮ ಚಿಕ್ಕೇನಕೊಪ್ಪದ ಶ್ರೀ ಚನ್ನವೀರ ಶರಣರು. ಅವರ ಪ್ರಭಾವ, ಸಂಕಲ್ಪ, ಆಚಾರ, ವಿಚಾರಗಳು ಎಲ್ಲರಿಗೂ ದಾರಿದೀಪವಾಗಿವೆ. ಅಪಾರ ಭಕ್ತಾದಿಗಳ ಆರಾಧ್ಯ ಗುರುಗಳಾಗಿ ಸಮಾಜಕ್ಕೆ ಹಾಗೂ ಜಂಗಮಕ್ಕೆ ತಮ್ಮನ್ನ ಸಮರ್ಪಿಸಿಕೊಂಡವರು ಚನ್ನವೀರ ಶರಣರು. ಸಹಸ್ರಾರು ಭಕ್ತರ ದುಗುಡ ದುಮ್ಮಾನಗಳನ್ನ ದೂರ ಮಾಡಿ ಇತಿಹಾಸವನ್ನು ಸೃಷ್ಟಿಸಿ ಸಾತ್ವಿಕ ಬದುಕು ಕಟ್ಟಿಕೊಟ್ಟ ಶ್ರೀ ಚನ್ನವೀರ ಶರಣರ ಕುರಿತು ಹಲವಾರು ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇನೆ. ಬಯಲು ಸೀಮೆಯಾದ ಗದಗ್ ಜಿಲ್ಲೆ ಗದಗ್ ತಾಲೂಕ್ ಬಳಗಾನೂರಿನಲ್ಲಿ ಶ್ರೀಮಠವೂ ಇದೆ. ಗದಗ್ದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಶ್ರೀ ಕ್ಷೇತ್ರವಿದೆ. ಏಳು ದಶಕಗಳ ಹಿಂದೆ ಶ್ರೀ ಚನ್ನವೀರ ಶರಣರು ಲೋಕಕಲ್ಯಾಣಕ್ಕಾಗಿ ಸ್ಥಾಪನೆ ಮಾಡಿದ್ದಾರೆ. ಚನ್ನವೀರ ಶರಣರ ಗದ್ದುಗೆ ಶ್ರೀಮಠದ ಪ್ರಮುಖ ಆಕರ್ಷಣೆ. ಅನೇಕ ಭಕ್ತರು ಹರಕೆಗಳನ್ನು ಹೊತ್ತು ಶ್ರೀ ಶರಣರ ಗದ್ದುಗೆಗೆ ಆಗಮಿಸುತ್ತಿರುತ್ತಾರೆ. ಅದರಲ್ಲಿಯೂ ಪ್ರತಿ ಹುಣ್ಣಿಮೆಯಂದು ಗದ್ದುಗೆಯ ದರ್ಶನಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ಪೂಜೆ ಸಲ್ಲಿಸುತ್ತಾರೆ. ಚಿಕ್ಕೇನಕೊಪ್ಪದ ಶ್ರೀ ಚನ್ನವೀರ ಶರಣರು ತಮ್ಮ ತಪಶಕ್ತಿಯಿಂದ ಬಳಗಾನೂರ ಕ್ಷೇತ್ರವನ್ನು ಜಾಗೃತ ಧರ್ಮಕ್ಷೇತ್ರವನ್ನಾಗಿ ನೆಲೆಗೊಳಿಸಿದ ಮಹಾಮಹಿಮರು. ಒಮ್ಮೆ ಕಾರುಹುಣ್ಣಿಮೆಯ ಶಿವಾನುಭವದಲ್ಲಿ ಭೋರ್ಗರೆಯುವ ಮಳೆಯನ್ನು ನಿಲ್ಲಿಸಿ ಶಿವಾನುಭವ ಸುಗಮವಾಗಿ ನಡೆಯುವಂತೆ ಮಾಡಿದರು. ಇವರ ತಪಶಕ್ತಿಗೆ ಆರ್ಭಟಿಸುತ್ತಿದ್ದ ಮಳೆಯು ತನ್ನ ಆರ್ಭಟವನ್ನು ನಿಲ್ಲಿಸಿ ಬಿಟ್ಟಿತ್ತು. ಮದವೇರಿದ ಗೂಳಿಯೊಂದು ಊರಿನ ಜನರಿಗೆ ತೊಂದರೆಯನ್ನು ಕೊಡುತ್ತಾ ಓಡಾಡುತ್ತಿತ್ತು. ಅಂತಹ ಸಂದರ್ಭದಲ್ಲಿ ಶರಣರು ಆ ಊರಿಗೆ ಆಗಮಿಸಿದಾಗ ಶರಣರನ್ನು ಕಂಡ ಗೂಳಿಯು ತಕ್ಷಣವೇ ಪಾದಕ್ಕೆರಗಿ ಶರಣರಿಗೆ ತಲೆಬಾಗಿ ನಿಂತಿತು. ಚನ್ನವೀರ ಶರಣರು ದೇಶ ಸಂಚಾರಕ್ಕಾಗಿ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ಸಂದರ್ಭದಲ್ಲಿ ಡಿಸೈಲ್ ಖಾಲಿಯಾಗಿ ಕಾರು ದಾರಿ ಮಧ್ಯದಲ್ಲಿ ನಿಂತುಬಿಟ್ಟಿತ್ತು. ಆ ಸಂದರ್ಭದಲ್ಲಿ ಗಾಡಿಯಲ್ಲಿದ್ದ ಐದು ಲೀಟರ್ ನೀರನ್ನು ತೆಗೆದು ಕಾರಿಗೆ ಹಾಕಿ ಡ್ರೈವರ್ಗೆ ಕಾರು ಚಲಾಯಿಸುವಂತೆ ಹೇಳಿದರು. ಕಾರು ಸುಮಾರು ಮೂವತ್ತು ಕಿಲೋಮೀಟರ್ನಷ್ಟು ಮುಂದೆ ಸಾಗಿತ್ತು. ಆ ವಾಹನವನ್ನು ಇಂದಿಗೂ ನಾವು ಶ್ರೀಮಠದಲ್ಲಿ ಕಾಣಬಹುದು. ಕಣ್ಣು ಹೋದವರಿಗೆ ಕಣ್ಣು ಕಾಣುವಂತೆ ಮಾಡಿದ್ದು, ಸತ್ತ ಮಗುವನ್ನ ಬದುಕಿಸಿದ್ದು, ಹೀಗೆ ಹೆಜ್ಜೆ ಹೆಜ್ಜೆಗೂ ತಮ್ಮ ತಪಶಕ್ತಿಯಿಂದ ಪವಾಡವನ್ನು ಮಾಡಿದವರು ಚಿಕ್ಕೇನಕೊಪ್ಪದ ಶ್ರೀ ಚನ್ನವೀರ ಶರಣರು. ಶರಣರ ಅನುಷ್ಠಾನ, ಕಠೋರ ಜಪತಪ, ದಿವ್ಯ ನಡೆನುಡಿಗಳು ವಿಶಿಷ್ಟವಾಗಿದ್ದರೂ ಜನಸಾಮಾನ್ಯರನ್ನು ಕೈ ಹಿಡಿದು ನಡೆಸುತ್ತಾ ಬಂದಿವೆ. ಕೆಟ್ಟು ಸುಧಾರಿಸುವುದಕ್ಕಿಂತ ಕೆಡದಂಗೆ ಇರುವುದು, ಸಾಧನೆಯೂ ಬೇಕು, ಸಾಧಿಸುವ ಛಲವೂ ಬೇಕು. ನಾನು ನನ್ನದು ಎನ್ನುವುದು ದುಃಖದ ದಾರಿ, ಎಲ್ಲವೂ ನಿಮ್ಮದು ಎನ್ನುವುದು ಸುಖದ ದಾರಿ. ಈ ಜೀವನ ಚಿಂತೆ ಚಿತೆ ಎರಡರಲ್ಲೂ ಭೇದವಿಲ್ಲ, ಎರಡೂ ಸುಟ್ಟು ಹೋಗುವುದೇ. ಹೀಗೆ ಅನೇಕ ಅಮೃತ ನುಡಿಗಳು ಮನುಜ ಕುಲದ ಬಾಳಿನ ಬೆಳಕು. ಶರಣರ ಅಮೃತವಾಣಿಗಳ ಮೂಲಕ ಸುಂದರ ಸಮಾಜ ನಿರ್ವಹಣೆ, ಜ್ಞಾನದಾಸೋಹ, ಅನ್ನದಾಸೋಹ, ಅಕ್ಷರ ದಾಸೋಹದಂತಹ ಮಹತ್ಕಾರ್ಯಗಳನ್ನು ಸಕಾರಗೊಳಿಸುತ್ತಿರುವ ಪರಮಪೂಜ್ಯ ಶ್ರೀ ಶಿವಶಾಂತವೀರ ಶರಣರು.
ಘನಮೌನಿ, ತ್ರಿಕಾಲಜ್ಞಾನಿ, ಚಿಕೇನಕೊಪ್ಪದ ಶ್ರೀ ಚನ್ನವೀರ ಶರಣರ ಮೂವತ್ತನೇ ಪುಣ್ಯಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಾತ್ಮರ ಜೀವನ ದರ್ಶನ ಪ್ರವಚನ, ಲಘು ರಥೋತ್ಸವ, ಸಾಮೂಹಿಕ ವಿವಾಹಗಳು, ಮಹಾರಥೋತ್ಸವ, ಜಾನಪದ ಕಲಾಮೇಳ, ಜಾನುವಾರುಗಳ ಜಾತ್ರೆ, ತುಲಾಭಾರ ಹಾಗೂ ಧಾರ್ಮಿಕ ಚಿಂತನಗೋಷ್ಠಿ, ಶರಣ ಶ್ರೀ ಪ್ರಶಸ್ತಿ ಪ್ರದಾನ, ಹೀಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಐದರವರೆಗೆ ಜರುಗಲಿದ್ದು, ಸಕಲ ಸದ್ಭಕ್ತರು ಬನ್ನಿ, ಭಾಗವಹಿಸಿ, ಶ್ರೀ ಶರಣರ ಕೃಪೆಗೆ ಪಾತ್ರರಾಗಿ. ಸದಾಚಾರದಿಂದ ಶುದ್ಧರಾಗಲು ಸದ್ಧರ್ಮದ ಜಾತ್ರೆ, ಧರ್ಮದ ಜಲದಲ್ಲಿ ಮಿಂದು ಪಾವನರಾಗಲು ಬನ್ನಿ, ಸಮತ್ವದ ಬಾಳು ಬೆಳಗುವ ಧರ್ಮದ ಯಾತ್ರೆಯಲ್ಲಿ ಮಿಂದೇಳುವ ಬನ್ನಿ.